ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಪಿಂಜಾರ್ ಸಂಘದ ವತಿಯಿಂದ
ಪಿಂಜಾರ್ ನಿಗಮ ಮಂಡಳಿಗೆ ಹೆಚ್ಚು ಅನುದಾನ ಉದ್ದೇಶಿಸಿ.
ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾರವರಿಗೆ ಮನವಿ ನೀಡಲಾಯಿತು. ಜಗಳೂರು ತಾಲೂಕಿನ ಪಿಂಜಾರ್ ಸಂಘದ ಅಧ್ಯಕ್ಷರಾದ ಬಂಗ್ಲೆ ಫರ್ವೇಜ್ರವರು ಮನವಿ ಪತ್ರ ನೀಡಿದ ನಂತರ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಸೋಮವಾರದಂದು ತಹಸೀಲ್ದಾರ್ ಅವರಿಗೆ ಪಿಂಜಾರ್ ಅಭಿವೃದ್ಧಿ ನಿಗಮ ನಿಗಮದ ಒಂದು ಮನವಿಯನ್ನು ಕೊಡಲು ಎಲ್ಲ ಪಿಂಜಾರ್ ಮುಖಂಡರು ಸೇರಿ ನಾವು ಈ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆ ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಪಿಂಜಾರ್ ನಿಗಮ ಮಂಡಳಿ, ಪಿಂಜಾರ್ ನಿಗಮಕ್ಕೆ ಪಿಂಜಾರ್ ಮತ್ತೆ ಅನುದಾನಕ್ಕೆ ಒಂದು ಇದು ಮಾಡಿಕೊಡ್ಲಿ ಅಂತಂದು ಕೊಟ್ಟಿದ್ದೀವಿ. ಜಗಳೂರು ತಾಲೂಕಿನಲ್ಲೂ ಸಹ ಒಂದು ಒಂಬತ್ತು ಸಾವಿರ ಜನ ಪಿಂಜಾರ್ ಸಮಾಜ ಇದೆ. ಆಮೇಲೆ ರಾಜ್ಯದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ರಾಜ್ಯದಲ್ಲಿದೆ. ಇದೇ ಥರ ನಾವು ಒಂದು ಒಳ್ಳೆಯ ಒಂದು ಕಾರ್ಯವನ್ನು ಮಾಡಲು ಎಲ್ಲ ಪಿಂಜಾರ್ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ, ಖಜಾಂಚಿ ಎಲ್ಲರೂ ಬಂದಿರೋದಕ್ಕೆ ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.